ಮುಂಬರುವ ಜಿಲ್ಲಾ ಪಂಚಾಯತ್ ಆಕಾಂಕ್ಷಿಯಾಗಿರುವ ಮಹೇಶಣ್ಣ ಜನಸಾಮಾನ್ಯರ ಚಳುವಳಿಗೆ ಸಹಕಾರ ನೀಡುವ ಜನನಾಯಕ. ರಾಷ್ಟ್ರೀಯ ಕಾಂಗ್ರೆಸ್ ಪಾಳೆಯದಲ್ಲಿ ಗುರುತಿಸಿಕೊಂಡಿರುವ ಬಿ ಮಹೇಶಣ್ಣ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆ ಕ್ಯಾಂಡಿಡೇಟ್ ಆಗುವುದು ಖಚಿತ ಎಂಬ ಎಂದು ಬಲ್ಲ ಮೂಲಗಳಿಂದ ರಾಜಕೀಯ ಪಡಸಾಲೆಯಲ್ಲಿ ಈಗಾಗಲೇ ಭುಗಿಲೆದ್ದಿದೆ. ನಿತ್ಯ ಸಭೆ ಸಮಾರಂಭಗಳಲ್ಲಿ ಶಾಸಕರ ಜೊತೆಗೂಡಿ ಆಪ್ತ ಸಹಾಯಕರಂತೆ ದಿನನಿತ್ಯ ಅವರ ಒಡಗೂಡಿ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದಲ್ಲ ಒಂದು ಸಮಾರಂಭಗಳಲ್ಲಿ ಕಾಣಿಸಿಕೊಳ್ಳುವ ಮಹೇಶ್ವರಪ್ಪರವರು ಒಂದು ಅಗ್ರಜ ದಿಗ್ಗಜ ಸ್ಥಾನವನ್ನ ಜಗಳೂರು ತಾಲೂಕಿನಲ್ಲಿ ಎಲ್ಲರ ಜನಸಾಮಾನ್ಯರ ಮನೆ ಮಾತಾಗಿದ್ದಾರೆ. ಹಾಗಾದರೆ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಇವರು ಗೆಲ್ಲುವರೇ? ಕಾದು ನೋಡಬೇಕಾಗಿದೆ. ನಮ್ಮ ಈ ನಮ್ಮ shukradeshe news ಟಿವಿಯಲ್ಲಿ ವೀಕ್ಷಿಸಿ ಮಹೇಶ್ ರವರ ಮನದಾಳದ ಮಾತು.
ಹೊಸೂರಿನ ಎಲ್ಲ ಗ್ರಾಮಸ್ಥರಿಗೂ, ಪುಟಾಣಿ ವಿದ್ಯಾರ್ಥಿಗಳಿಗೂ, ಮುಖ್ಯೋಪಾಧ್ಯಾಯರಿಗೂ, ಶಾಲಾ ಶಿಕ್ಷಕರಿಗೂ ಹಾಗೂ ಪಿ ಡಿ ಒ ಆದಂಥ ಕೊಟ್ರೇಶ್ ಅವರಿಗೂ ಹಾಗೂ ಸಹೋದರಿ ಶಾಂತಮ್ಮನವರಿಗೂ, ಸಿ ಡಿ ಪಿ ಶಾಂತಮ್ಮನವರಿಗೂ, ಊರಿನ ಎಲ್ಲ ಮುಖಂಡರಿಗೂ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಎಲ್ಲರಿಗೂ ಕೂಡ ಈ ಒಂದು ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ದಯಮಾಡಿ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಜಗಳೂರಿನಲ್ಲಿ ನಡೀತಕ್ಕಂಥ ಕನ್ನಡ ರಥೋತ್ಸವ, ಕನ್ನಡ ರಥ ಸಾಹಿತ್ಯ ಸಮ್ಮೇಳನಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ಳುತ್ತಾ, ಹಾಗೂ ಹದಿಮೂರನೇ ತಾರೀಕು ಜಗಳೂರಿನ ಜಲೋತ್ಸವ, ಐವತ್ತೇಳು ಕೆರೆಗಳು ನೀರು ತುಂಬಿರತಕ್ಕಂಥ ಸವಿ ನೆನಪಿಗೋಸ್ಕರ ಸನ್ಮಾನ್ಯ ಶಾಸಕರಾದ ಶ್ರೀ ಚಿಕ್ಕಮಟ್ಟಿ ದೇವೇಂದ್ರಪ್ಪನವರು ಈ ಒಂದು ಕಾರ್ಯಕ್ರಮದ ಅದ್ದೂರಿಯಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ತಾವೆಲ್ಲರೂ ಅರ್ಜುನ್ ಜನ್ಯ ಅವರು ಬರ್ತಾ ಅವರ ಸಾರಥ್ಯದಲ್ಲಿ ನಲವತ್ತು ಜನ ಏನು ತಂಡ ಇದೆ ಅವ್ರದ್ದು, ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ.